ಸೂಪರ್ಸ್ಟಾರ್ ರಜಿನಿಕಾಂತ್ ದಿಢೀರ್ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಚೆನ್ನೈನ ಅಪೋಲೋ ಆಸ್ಪತ್ರೆಗೆ ದಾಖಲಾಗಿದ್ದಾರೆ ತಲೈವ. 73 ವರ್ಷದ ರಜನಿಕಾಂತ್ಗೆ ಏನಾಯಿತು? ಹೊಟ್ಟೆ ನೋವು ಹಿನ್ನೆಲೆಯಲ್ಲಿ ದಾಖಲಾಗಿರ್ತಾರೆ ರಜನಿಕಾಂತ್. ನೋಡಿ, ಆನಂತರವಾಗಿ ಎದೆ ನೋವು ಕೂಡ ಕಾಣಿಸಿಕೊಂಡಿದೆ. ಈ ಕಾರಣವಾಗಿ ಹಲವು ಪರೀಕ್ಷೆಯನ್ನ ನಡೆಸಲಾಗ್ತಾ ಇದೆ. ಹೃದಯ ರೋಗ ತಜ್ಞ ಡಾಕ್ಟರ್ ಸಾಹಿ ಸತೀಶ್ ಅವರಿಂದ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಕಳೆದ ರಾತ್ರಿಯಿಂದ ವೈದ್ಯರ ನಿಗಾದಲ್ಲಿದ್ದಾರೆ ರಜನಿಕಾಂತ್. 2020ರಲ್ಲಿ ಇದೇ ಆಸ್ಪತ್ರೆಗೆ ದಾಖಲಾಗಿದ್ರು ರಜನಿಕಾಂತ್. ವೆಟ್ಟೆಯನ್ ಸಿನಿಮಾ ರಿಲೀಸ್ ಹೊತ್ತಲ್ಲೇ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಅಕ್ಟೋಬರ್ 10ನೇ ತಾರೀಕು ನೋಡಿ ರಿಲೀಸ್ ಆಗ್ತಾ ಇದೆ ಅವರ ಹೊಸ ಮೂವಿ, ಅಂದ್ರೆ ಪ್ಯಾನ್ ಇಂಡಿಯಾ ಮೂವಿ ರಿಲೀಸ್ ಆಗ್ತಾ ಇದೆ. ತಮಿಳು, ತೆಲುಗು, ಕನ್ನಡ, ಹಿಂದಿಯಲ್ಲಿ ರಿಲೀಸ್ ಆಗಲಿದೆ ವೆಟ್ಟೆಯಾನ್ ಮೂವಿ. 2023ರಲ್ಲಿ ಜೈಲರ್ ಮೂವಿ ಸೂಪರ್ ಹಿಟ್ ಕೂಡ ಆಗಿತ್ತು. ಅಪೋಲೋ ಆಸ್ಪತ್ರೆಯಲ್ಲಿರುವಂತಹ ರಜನಿ ಅವರ ಚೇತರಿಕೆಗೆ ಫ್ಯಾನ್ಸ್ ಕೂಡ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾರೆ. ತಲೈವ ಬೇಗ ಗುಣಮುಖರಾಗಲಿ, ಗುಣಮುಖರಾಗಿ ಬರಲಿ ಅಂತ ಹೇಳಿ ಹಾರೈಕೆಯನ್ನ ಕೂಡ, ಅಂದ್ರೆ ಶುಭವನ್ನ ಕೂಡ ಈಗಾಗಲೇ ಹಾರೈಸ್ತಾ ಇರುವಂತದ್ದು. ಖುಷಿಯಾಗಿ ಬರ್ತಾರೆ, ಫಿಲಂ ರಿಲೀಸ್ ಆಗುತ್ತೆ, ಎಲ್ಲ ಕೂಡ ಸಂಭ್ರಮಿಸ್ತೇವೆ ಅಂತ ಅನ್ನುವಂತಹ ಖುಷಿಯಲ್ಲಿ ಕೂಡ ಇರುವಂತದ್ದು. ಜೊತೆಗೆ ಗುಣಮುಖರಾಗ್ಲಿ, ಅವರು ಬೇಗ ಚೇತರಿಕೆ ಆಗ್ಲಿ ಅಂತ ಹೇಳಿ ಕೂಡ ಫ್ಯಾನ್ಸ್ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾರೆ. ಸೂಪರ್ಸ್ಟಾರ್ ರಜಿನಿಕಾಂತ್ ನೋಡಿ ದಿಢೀರ್ ಅಂತ ಹೇಳಿ ಆಸ್ಪತ್ರೆಗೆ ದಾಖಲಾಗಿರುವಂತದ್ದು. ಚೆನ್ನೈನ ಅಪೋಲೋ ಆಸ್ಪತ್ರೆಗೆ ದಾಖಲಾಗಿದ್ದಾರೆ ತಲೈವ. 73 ವರ್ಷ ರಜನಿಕಾಂತ್ ಅವರಿಗೆ ಏನಾಯ್ತು? 73 ವರ್ಷದಲ್ಲಿ ಏನಾಯ್ತು ಅವರಿಗೆ? ಹೊಟ್ಟೆ ನೋವು ಫಸ್ಟ್ ಕಾಣಿಸ್ಕೊಳ್ಳುತ್ತೆ, ಆಸ್ಪತ್ರೆಗೆ ದಾಖಲಾಗ್ತಾರೆ. ಆನಂತರವಾಗಿ ನೋಡಿ, ಆಸ್ಪತ್ರೆಗೆ ದಾಖಲಾದಂತಹ ನಂತರವಾಗಿ ಎದೆ ನೋವು ಕಾಣಿಸ್ಕೊಳ್ಳುತ್ತೆ. ಸೊ ಹಲವು ಪರೀಕ್ಷೆಯನ್ನ ಕೂಡ ಈಗಾಗಲೇ ನಡೆಸಲಾಗ್ತಾ ಇದೆ. ಹೃದಯ ರೋಗ ತಜ್ಞ ಡಾಕ್ಟರ್ ಸಾಹಿ ಸತೀಶ್ ಅವರಿಂದ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಕಳೆದ ರಾತ್ರಿಯಿಂದ ವೈದ್ಯರ ನಿಗದಲ್ಲಿದ್ದಾರೆ ರಜನಿಕಾಂತ್ ಅವರು. 2020ರಲ್ಲಿ ನೋಡಿ ಇದೇ ಆಸ್ಪತ್ರೆಗೆ ದಾಖಲಾಗಿದ್ರು ರಜನಿಕಾಂತ್ ಅವರು. ವೆಟ್ಟೆಯಾನ್ ಸಿನಿಮಾ ರಿಲೀಸ್ ಹೊತ್ತಲ್ಲೇ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಅಕ್ಟೋಬರ್ 10ನೇ ತಾರೀಕು ರಿಲೀಸ್ ಆಗಲಿದೆ pan India cinema Vettaiyan cinema release ಆಗ್ತಾ ಇದೆ 10ನೇ ತಾರೀಕು. ತಮಿಳು, ತೆಲುಗು, ಕನ್ನಡ, ಹಿಂದಿಯಲ್ಲಿ ರಿಲೀಸ್ ಆಗಲಿದೆ ಈ ಒಂದು ಚಿತ್ರ. 2023ರಲ್ಲಿ ಜೈಲರ್ ಮೂವಿ ಸೂಪರ್ ಹಿಟ್ ಕೂಡ ಆಗಿರುತ್ತೆ. ಅಪೋಲೋ ಆಸ್ಪತ್ರೆಯಲ್ಲಿರುವಂತಹ ರಜನಿ ಅವರ ಚೇತರಿಕೆಗೆ ಫ್ಯಾನ್ಸ್ ಕೂಡ ಪ್ರಾರ್ಥನೆಯನ್ನ ಸಲ್ಲಿಸ್ತಾ ಇದ್ದಾರೆ.